Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದುಬಿಟ್ಟು ಮಂಗಳವಾರ ಬೆಳಗ್ಗೆ. ಇನ್ನು ಅತ್ತೆ ಮಾವ ನೈಟ್ ಬಂದಿದ್ದರು, ಸೋಮವಾರ ನೈಟು. ಇನ್ನು ನಾನು ಅವ್ರು ಬಂದಾಗ ಏನು ವೀಡಿಯೋಸ್ ಮಾಡಲಿಲ್ಲ. ಇನ್ನು ಬೆಳಗ್ಗೆನೇ ನನ್ನ ಮಗ ಎದ್ದಿದ್ದೆ ಸ್ವಲ್ಪ ಲೇಟ್ ಆಯಿತು. ಪಾಪ ಅವನಿಗೋಸ್ಕರ ಅವರು ರೆಡಿಯಾಗಿ ವೇಟ್ ಮಾಡ್ತಾಯಿದ್ರು. ಇನ್ನು ಎದ್ದ ತಕ್ಷಣವೇ ಅಜ್ಜಿ ತಾತ ಹೋಗ್ತಾರೆ ಅಂದಿದ್ದಕ್ಕೆ ನಾನು ಕೂಡ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವ್ರನ್ನ ಎದ್ದ ತಕ್ಷಣವೇ ಇನ್ನು ಅವ್ರು ಹೊರಟಿದ್ರು. ಇನ್ನು ಹೊರಟ ಮೇಲೆ ನಾನು ಬರ್ತೀನಿ ಅಂತ ನಿದ್ದೆಗಣ್ಣಲ್ಲೇ ಹೊರಟಿದ್ದ ಅವನು ಕೂಡ. ಇನ್ನು ನಮ್ಮ ಮನೆಯವರು ಹೋಗ್ಬಿಟ್ಟು ಬಸ್ ಸ್ಟ್ಯಾಂಡ್ಗೆ ಅವ್ರಿಗೆ ಬಸ್ ಹತ್ಸ್ಬಿಟ್ಟು ಅವನ್ನ ಕರ್ಕೊಬಂದರು ವಾಪಸ್ಸು. ಇನ್ನು ಟಿಫನ್ ಬಂದುಬಿಟ್ಟು ಅವಲಕ್ಕಿ ಮಾಡಿದ್ದೆ. ನಮ್ಮ ಮಾವನಿಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಸ್ವಲ್ಪ ಬೆಳಗ್ಗೆನೇ ಅಲ್ವಾ, ಅವರು ಬೆಳಗ್ಗೆ ಯಾವತ್ತೂ ತಿನ್ನಲ್ಲ ಊಟ. ಅವ್ರು ಊಟ ಮಾಡೋದೇ 9 ಗಂಟೆ 9:30 ಆಗುತ್ತೆ. ಆದರೂ ಕೂಡ ಮತ್ತು ದೂರ ಪ್ರಯಾಣ ಬೇರೆ, ಹೋಗೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಮತ್ತು ಹೊಟ್ಟೆ ಬೇರೆ ಹಸುಕೊಂಡಿರ್ತಾರೆ ಅಂತ ಹೇಳಿಬಿಟ್ಟು ಇನ್ನು ಹೋಟೆಲಲ್ಲೆಲ್ಲ ಸ್ವಲ್ಪ ಅವ್ರಿಗೆ ಅಡ್ಜಸ್ಟ್ ಆಗಲ್ಲ ಊಟ ಏನಾದರೂ ತಿನ್ನೋದು, ತಿಂಡಿ ಆಗಲಿ ಊಟ ಆಗಲಿ ಅವ್ರು ತಿನ್ನಲ್ಲ ಜಾಸ್ತಿ. ಅದಕ್ಕೋಸ್ಕರ ಬೆಳಗ್ಗೆನೇ ಸ್ವಲ್ಪ ಬಿಸಿದು ಅವಲಕ್ಕಿ ಮಾಡಿ ಕೊಟ್ಟಿದ್ದೆ. ಇನ್ನು ತಿನ್ಕೊಂಡು ಹೋದರು. ಅವ್ರು ಹೋಗಿದ್ಮೇಲೆ ನಾವು ಕೂಡ ಒಂದು ಸ್ವಲ್ಪ ಬಿಸಿಲು ಕಾಯಿಸ್ತಾ ಇದ್ದೀವಿ. ಇನ್ನು ಅತ್ತೆ ಮಾವ ಹೊರಟ್ರಲ್ವ, ಇನ್ನು ನಾವು ಸ್ವಲ್ಪ ಅವ್ರ ಬಗ್ಗೆನೇ ಮಾತಾಡಿಕೊಂಡು ನಮ್ಮ ಮನೆಯವರು, ನಾನು ಮತ್ತು ನನ್ನ ತಂಗಿ ಸುಮ್ಮನೆ ಹಿಂಗೆ ಬಿಸಿಲು ಕಾಯಿಸ್ತಾ ಇದ್ವಿ. ಇನ್ನು ಅತ್ತೆ ಮಾವ ಬಂದುಬಿಟ್ಟು ನಾವು ಅಲ್ಲಿಗೆ ಹೋಗಿ ಏನಂತ ತಿಳ್ಕೊಂಡು ಫೋನ್ ಮಾಡ್ತೀವಿ, ಏನಾದರೂ ಬರೋ ಸಿಚುವೇಶನ್ ಇದ್ದರೆ ಹೇಳ್ತೀವಿ, ಅವಾಗ ಬರೋರಂತೆ ಅಂತ ಕೂಡ ಹೇಳಿದ್ರು ಅವರು. ಸರಿ ಆಯಿತು, ಹೋಗೋದೇ ಲೇಟ್ ಆಗುತ್ತೆ, ಇನ್ನು ಅವ್ರು ಫೋನ್ ಮಾಡೋಷ್ಟೊತ್ತಿಗೆ ನಾವು ರೆಡಿ ಆದರೆ ಆಯ್ತು ಅಂತ ಹೇಳಿಬಿಟ್ಟು ಸ್ವಲ್ಪ ಬಿಸಿಲು ಕಾಯಿಸೋಣ ಅಂತ ಕಾಯಿಸ್ಕೊಂಡು ಕುತ್ಕೊಂಡಿದ್ವಿ. ತುಂಬ ಚಳಿ ಅಂದರೆ ಸಖತ್ತು ಚಳಿ ಇತ್ತು. ಇನ್ನು ನನ್ನ ಮಗ ಬಂದುಬಿಟ್ಟು ಅವನು ಬರೇ ಇದರಲ್ಲೇ ಚಡ್ಡಿ ಅಂತೂ ಹಾಕ್ಕೊಳ್ಳೋದೇ ಇಲ್ಲ ಅವನು. ಇನ್ನು ಗಾಡಿ ತೊಗೊಂಡು ಆಡ್ತಾ ಆಡ್ತಾ ಇದ್ದೆ. ನಾನು ಅದನ್ನೇ ಹೇಳ್ತಾ ಇದ್ದೆ, ವೀಡಿಯೋಸಲ್ಲಿ ನೋಡಿಬಿಟ್ಟು ಚಡ್ಡಿ ಹಾಕಿ ಅಂತ ಹೇಳ್ತಾರೆ, ಇವ್ನು ನೋಡಿದ್ರೆ ಯಾವಾಗಲೂ ಚಡ್ಡಿನ ಹಾಕ್ಕೊಳ್ಳಲ್ಲ ಅಂತ ಅವನ ಬಗ್ಗೆನೇ ಮಾತಾಡ್ಕೊತ ನಗ್ತಾ ಇದ್ವಿ. ಇನ್ನು ಚಿಕ್ಕಮ್ಮರ ಮನೆ ಹತ್ರ ಬಂದ್ವಿ. ನೋಡ್ತಾ ಇರ್ಬೋದು ಎಷ್ಟು ಚಿಕ್ಕ ಇದು, ಚಿಕ್ಕ ಗಿಡ, ಮೆಣಸಿನ ಗಿಡ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹಸ್ರಿಗೆ ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಮತ್ತು ಮಗ್ಗು ಕೂಡ ಆಗಿತ್ತು, ಮತ್ತು ಹೂವು ಕೂಡ ಬಿಟ್ಟಿದ್ದು, ಒಂದು ಸ್ವಲ್ಪ ಕಾಯಿ ಕೂಡ ಕಾದಿತ್ತು. ನೋಡ್ತಾ ಇರ್ಬೋದು ಎಷ್ಟೊಂದು ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಜಾಸ್ತಿ ಇದು ದೊಡ್ಡ ಮೆಣಸಿನ್ಕಾಯಿ ಅನಿಸುತ್ತೆ. ಅದು ಹಸ್ರುಗಾಯಿ ಕೂಡ ಸೈಜ್ ಬಂದ್ಬಿಟ್ಟು ಉದ್ದನೇ ಇತ್ತು ಸ್ವಲ್ಪ. ಇನ್ನು ನಮ್ಮ ಮನೆಯವ್ರು ಬಂದ್ಬಿಟ್ಟು ನೀರು ಹಾಕ್ತಾ ಇದ್ದಾರೆ. ಪಾಪ ನೀರು ಹಾಕಿಲ್ಲ ಅನ್ಸುತ್ತೆ ಚಿಕ್ಕಮ್ಮ, ಅವು ಎಲ್ಲಂದ್ರೆಲ್ಲ ಉಟ್ಕೊಂಡಿದ್ವಲ್ವ, ಒಂದೇ ಹತ್ರ ಹುಟ್ಟಿದ್ರೆ ಬಿಡು ಅಂತ ಹೇಳ್ಬಿಟ್ಟು ಹಾಕ್ತಾರೆ, ಅವಷ್ಟಕ್ಕವೇ ಉಟ್ಕೊಂಡಿರ್ತವೆ ಅನಿಸುತ್ತೆ. ಅದಕ್ಕೋಸ್ಕರ ಹಾಕಿರ್ಲಿಲ್ಲ, ನಮ್ಮ ಮನೆಯವ್ರು ನೋಡಿಬಿಟ್ಟು ಹಾಕ್ತಾ ಇದ್ದಾರೆ. ಇನ್ನು ನನ್ನ ತಂಗಿ ಬಂದ್ಬಿಟ್ಟು ಹಿಂಗೆ ಕುತ್ಕೊಂಡ್ರೆ ಚಳಿನೇ ಬಿಡಲ್ಲ ಅಂತ ಹೇಳ್ಬಿಟ್ಟು ಹೆಂಗೆ ಬಿಸಿಲು ಬಂದಿತ್ತಲ್ವ.
ಹಾಯ್ ಫ್ರೆಂಡ್ಸ್, ಮತ್ತೆ ಇವತ್ತು ಬುಧವಾರ, ಮತ್ತೆ ವ್ಲಾಗ್ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಮತ್ತೆ ಸಾಯಂಕಾಲ ಎಲ್ಲ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಬಂದ್ಬಿಟ್ಟು ನಿಮಗೆ ಸಂಜೆ ಟೈಮು ಏನಾದರೂ ಅಪ್ಲೋಡ್ ಮಾಡ್ತೀನಿ, ಇವತ್ತು ಅಪ್ಲೋಡ್ ಮಾಡೇ ಮಾಡ್ತೀನಿ ಎಷ್ಟೊತ್ತಿದ್ರು ಕೂಡ. ನಿನ್ನೆ ಅತ್ತೆ ಮಾವ ಎಲ್ಲರೂ ಹಾಸ್ಪಿಟಲ್ಗೆ ಹೋಗಿದ್ರಲ್ವ, ನಾವು ಹೋಗ್ಬೇಕೇನಂತ ವೇಟ್ ಮಾಡ್ತಾ ಇದ್ವಿ. ಆದರೆ ಅವ್ರು ಬಂದ್ಬಿಟ್ಟು ಡಾಕ್ಟರು ಗುರುವಾರ ಬಂದು ಅಡ್ಮಿಟ್ ಆಗಿ ಅಂತ ಹೇಳಿದ್ರಂತೆ.
ಅದಕ್ಕೋಸ್ಕರ ಅತ್ತೆ ಮಾವ ಹಂಗೆ ಊರಿಗೆ ವಾಪಸ್ ಹೋಗಿದ್ದಾರೆ. ಇನ್ನು ಗುರುವಾರ ಬನ್ನಿ ನೀವು ಅಂತ ಹೇಳಿದರು. ಒಂದು ಸರಿ ಬಿಡಿ ಅಂತ ಹೇಳ್ಬಿಟ್ಟು ಮತ್ತೆ ಏನು ಇದಾಗಲಿಲ್ಲ. ಅದಕ್ಕೆ ನಾಳೆ ಹೋಗಬೇಕು ನಾವು, ನಾಳೆ ಅಡ್ಮಿಟ್ ಆಗ್ತಾರಂತೆ. ನಮ್ಮ ಮನೆಯವರು ನಾಳೆ ಊರಿಗೆ ಹೋಗ್ತಾರೆ. ಅವ್ರ ಊರಿಗೆ ಹೋಗಿ ಕೆಲಸಕ್ಕೆ ಜಾಯಿನ್ ಆದರೆ ಅಲ್ಲಿ ನಮ್ಮ ಭಾವ ಇದ್ದಾರೆ, ನಮ್ಮ ಭಾವ ಬಂದುಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗ್ತಾರೆ, ನಮ್ಮ ಅತ್ತೆ ಮಾವನ್ನ. ನಾನು ಇಲ್ಲಿಂದ ಹೋಗಬೇಕು. ನಾನು ಹೋದರೆ ಅಲ್ಲೇ ಇರಬೇಕಾಗುತ್ತೇನೋ, ಅತ್ತೆ ನಾನು ಅಲ್ಲೇ ಇರ್ತೀವಿ ಮಾವನ ಹತ್ರ. ಇನ್ನು ನನ್ನ ಮಗನ ಗೊತ್ತಿಲ್ಲ, ಚಿಕ್ಕಮ್ಮನ ಹತ್ರನೇ ಬಿಟ್ಟು ಹೋಗ್ಬೇಕೇನೋ, ಇಲ್ಲ ನಾಳೆ ಬೆಳಗ್ಗೆ ಹಂಗೆ ಹೋಗ್ಬಿಟ್ಟು ಅಡ್ಮಿಟ್ ಮಾಡಿದ್ರೆ ಮಾತ್ರ ಅಲ್ಲಿ ಇದ್ಬಿಟ್ಟು ಸಾಯಂಕಾಲ ಬರ್ತೀನಿ. ಮತ್ತು ನಾಡಿದ್ದು ಬೆಳಗ್ಗೆ ಅಷ್ಟೊತ್ತಿಗೆ ಹೋಗ್ತೀನಿ. ಓಡಾಡ್ಕೊಂಡಿರೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡ್ಬೇಕು ಹೆಂಗಾಗುತ್ತೋ ಗೊತ್ತಿಲ್ಲ. ಅಡ್ಮಿಟ್ ಆಗೋವರೆಗೂ ಏನೋ ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ. ಇವಾಗ ಟೈಮ್ ಆಗಿದೆ, ಏನಾದರೂ ಅಡುಗೆ ಮಾಡಬೇಕೀಗ. ಒಂದು 4 ಅಷ್ಟು ಮೂಲಂಗಿ ಇದ್ದಾವೆ, ಮೂಲಂಗಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಾಡಬೇಕು, ಟೈಮ್ ಆಗಿದೆ ಆಗ್ಲೇನೋ. ಡೋರ್ ಹಾಕಿದ್ದೆ, ಒಳಗಡೆ ಸ್ವಲ್ಪ ಸೌಂಡ್ ಬರ್ತಾ ಇತ್ತು, ಅದಕ್ಕೋಸ್ಕರ ಅವನು ಕರಿತಾ ಇದ್ದಾನೆ. ಪಪ್ಪ ನನಗೆ ಪಪ್ಪ ಪಪ್ಪ ಹೌದಾ? ಹಾಂ ಹಾಂ ಸರಿ ಸರಿ. ಅದಕ್ಕೋಸ್ಕರ ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಹಿಂಗೆ ಕಂಟಿನ್ಯೂ ಆಗುತ್ತೆ, ನೋಡಿ ಸಪೋರ್ಟ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ತುಂಬ ಚಳಿ, ಸುಮ್ಮನೆ ನನ್ನ ಮಗನ ತುಟಿ ಎಲ್ಲ ಭಾಳ ಹೋಗ್ಬಿಟ್ಟಿದೆ, ಮುಖ ಎಲ್ಲ ಒಡೆದಿದೆ ಚಳಿಗೆ, ಸಖತ್ತು ಚಳಿ. ಉಫ್. ಓಕೆ ಫ್ರೆಂಡ್ಸ್, ವ್ಲಾಗ್ ಕಂಟಿನ್ಯೂ ಆಗುತ್ತೆ, ಹಂಗೆ ನೋಡ್ತಾ ಇರಿ.
ಒಂದು ಅರ್ಧ ಕೆಜಿ ಅಷ್ಟಿತ್ತಷ್ಟೇ ಹಿಟ್ಟು, ಅದಕ್ಕೋಸ್ಕರ ಚಪಾತಿ ಮಾಡೋಣ ಬೇಗ ಅಂತ ಹೇಳಿ ಹಿಟ್ಟೆಲ್ಲ ಜರಡಿ ಹಿಡಿತಾ ಇದ್ದೀನಿ. ನನ್ನ ಮಗಂತೂ ತುಂಬ ತರಲೆ ಮಾಡ್ತಾ ಇರ್ತಾನೆ, ಸುಮ್ಮನೆ ಅಂತೂ ಇರಲ್ಲ, ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾನೆ. ಇನ್ನು ಸುಧಾರ್ಸೋಕ್ಕಂತೂ ಆಗೋದಿಲ್ಲ ಒಂದೊಂದು ಸತಿ. ಹೆಂಗೆ ಅವ್ರ ಅಪ್ಪಾಜಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ನನಗೆ ಹೆಲ್ಪ್ ಆಗುತ್ತೆ. ಅಟ್ಲೀಸ್ಟ್ ನಾನು ಕೆಲಸ ಮಾಡಿಕೊಂಡ್ರೆ ಅವನ ಜೊತೆ ಆಟ ಆಡ್ತಾ ಇರ್ತಾರೆ ಅವರು, ಅದಕ್ಕೋಸ್ಕರ ಸ್ವಲ್ಪ ಹೆಲ್ಪ್ ಆಗುತ್ತೆ. ಆದರೂ ಕೂಡ ಬರ್ತಾ ಇರ್ತಾನೆ, ನನ್ನ ಹತ್ರ ಸತಾಯಿಸ್ತಾ ಇರ್ತಾನೆ ಬಂದುಬಿಟ್ಟು ಒಂದೊಂದು ಸರಿ. ಇನ್ನು ಹಂಗೆ ಸ್ವಲ್ಪ ಅಷ್ಟೇ ಅಲ್ಲ, ಮಕ್ಕಳಂದಮೇಲೆ ಅವನು ಕೂಡ ಒಂದು ಸ್ವಲ್ಪ ಅಂದರೆ ಸುಧಾರಿಸ್ಕೊಂಡು ಸ್ವಲ್ಪ ಕೆಲಸ ಮಾಡ್ಕೊತ ಇರ್ತೀನಿ. ಇನ್ನು ನಮ್ಮ ಮನೆಯವ್ರು ಬಂದುಬಿಟ್ಟು ಏನೋ ಮಾತಾಡ್ತಾಯಿದ್ರು, ಒಂದು ಸ್ವಲ್ಪ ಅವ್ರ ಕಡೆ ಕೂಡ ಮಾತಾಡಿಕೊಂಡು ಇದು ಮಾಡ್ತಾಯಿದ್ದೀನಿ. ಮತ್ತು ಹಿಟ್ಟು ಕಲಸಿಟ್ಬಿಡೋಣ. ನಾನು ಬೇರೆ ಕೆಲಸ ಮಾಡ್ಕೊಳ್ಳೋಷ್ಟೊತ್ತಿಗೆ ಹಿಟ್ಟು ಚೆನ್ನಾಗಿ ನೆನೆಯುತ್ತೆ, ಮತ್ತು ಚಪಾತಿ ಕೂಡ ಸಾಫ್ಟಾಗಿರುತ್ತೆ ಅಂತ ಹೇಳಿಬಿಟ್ಟು ಫಸ್ಟ್ ಹಿಟ್ಟೆಲ್ಲ ಕಲಿಸ್ತಾ ಇದ್ದೀನಿ. ಇಷ್ಟೇ ಇಟ್ಟಿದ್ದು ಒಂದು ಟೈಮ್ಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಏನಿಲ್ಲ, ಸಿಂಪಲಾಗಿ ಒಂದು ಸ್ವಲ್ಪ ಉಪ್ಪು, ಸ್ವಲ್ಪ ನೀರು ಹಾಕ್ಕೊಂಡೆ ಕಲಿಸ್ತೀನಿ. ಕೆಲವರು ಮಜ್ಜಿಗೆ ಹಾಕ್ತಾರೆ, ಕೆಲವರು ಮೊಸರು ಹಾಕ್ತಾರೆ, ಮತ್ತು ಸ್ವಲ್ಪ ಎಣ್ಣೆ ಕೂಡ ಹಾಕಿ ಹಿಟ್ಟು ಕಲಿಸ್ತಾರೆ. ಕಲಿಸ್ಬೇಕಾದ್ರೆ ನಾನು ಅದು ಯಾವುದು ಮಾಡಲ್ಲ, ಸುಮ್ಮನೆ ನಮ್ಮ ಕೆಲಸ ಆಗೋಷ್ಟೊತ್ತಿಗೆ ಹಿಟ್ಟು ಚೆನ್ನಾಗಿ ನೆನ್ಕೊಂಡ್ರೆ ಸಾಕು, ಸಾಫ್ಟಾಗಿ ಬರುತ್ತೆ ಮತ್ತು ಚೆನ್ನಾಗಿ ನೆನ್ಕೊಂಡಿರುತ್ತೆ ಹಿಟ್ಟು ಕೂಡ. ಅದಕ್ಕೋಸ್ಕರ ಮುಂಚೆನೇ ನಾನೆಲ್ಲ ಚೆನ್ನಾಗಿ ಕಲಸಿಟ್ಬಿಡ್ತೀನಿ, ಅವಾಗ ಏನೂ ಅನಿಸಲ್ಲ.
ಚಪಾತಿ ಕೂಡ ಬೇಯಿಸ್ಬೇಕಾದ್ರೂ ಕೂಡ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಹಿಟ್ಟೆಲ್ಲ ಇವಾಗ ನೀಟಾಗಿ ಕಲಿಸ್ತಾ ಇದ್ದೀನಿ. ಇನ್ನು ಹಿಟ್ಟು ಚೆನ್ನಾಗಿ ನೆನ್ಕೊಳ್ಳೋಷ್ಟೊತ್ತಿಗೆ ನಾವು ಪಲ್ಯನಾದರೂ ಮಾಡ್ಕೋಬೋದು, ಸಾಂಬಾರಾದರೂ ಮಾಡ್ಕೋಬೋದು, ಇಲ್ಲ ಬೇರೆ ಏನಾದರೂ ಕೆಲಸ ಇದ್ದರೆ ಕೆಲಸ ಕೂಡ ಮಾಡ್ಕೋಬೋದು. ಅದು ಕೂಡ ಟೈಮ್ ಏನು ವೇಸ್ಟ್ ಆಗಲ್ಲ. ಅದಕ್ಕೆ ಮುಂಚೆ ಸ್ವಲ್ಪ ನೀಟಾಗಿ ಹಿಟ್ಟೆಲ್ಲ ಕಲಸಿಟ್ಬಿಟ್ರೆ ಅದೊಂದು ಕೆಲಸ ಮುಗಿಯುತ್ತೆ ನಮಗೆ. ಮೇನ್ ಆಗಿರೋದು ಇದೆ ಅಲ್ವಾ, ಅದಕ್ಕೋಸ್ಕರ. ಇನ್ನು ನಾನು ಬಂದುಬಿಟ್ಟು ಹಿಟ್ಟೆಲ್ಲ ಕಲಸಿ ನೀಟಾಗಿ ಎತ್ತಿಟ್ಟು, ಇನ್ನು ಆಗಲೇ ಮೂಲಂಗಿ ಎಲ್ಲ ನೀಟಾಗಿ ತುರ್ಕೊಂಬಿಟ್ಟು ಮತ್ತು ಅದಕ್ಕೆ ಬೇಕಾಗಿರೋ ಐಟಮ್ ಎಲ್ಲ ರೆಡಿ ಮಾಡಿಕೊಂಡೆ. ಏನಿಲ್ಲ, ಚೆನ್ನಾಗಿ ತುರಿದ್ಬಿಟ್ಟು ಅದನ್ನು ಸ್ವಲ್ಪ ಜಾಸ್ತಿ ನೀರು ನೀರು ಥರ ಬರುತ್ತೆ ಮೂಲಂಗಿ, ಅದು ರಸ ಎಲ್ಲ ಹಿಂಡ್ಬಿಟ್ಟು ಇನ್ನು ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಹಸಿರು ಮೆಣಸಿನ್ಕಾಯಿ ಎರಡೆರಡು ತೊಗೊಂಡೆ, ಖಾರ ಇತ್ತು ಒಂದು ಸ್ವಲ್ಪ, ಖಾರದ ಪುಡಿ ಕೂಡ ಹಾಕ್ಬೇಕಲ್ವ, ಅದಕ್ಕೋಸ್ಕರ. ಇನ್ನು ಎರಡು ಹಸಿರು ಮೆಣಸಿನ್ಕಾಯಿ, ಒಂದು ಟೊಮೊಟೊ ಮತ್ತು ಒಂದು ಚಿಕ್ಕ ಒಂದು ನಾಲ್ಕೈದು ಈರುಳ್ಳಿ ಇತ್ತು, ಈರುಳ್ಳಿ ತೊಗೊಂಬಿಟ್ಟು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಇತ್ತು, ಅದನ್ನು ಕೂಡ ನೀಟಾಗೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡೆ. ಚೆನ್ನಾಗಿರುತ್ತೆ ಪಲ್ಯ ಇದು. ನಾವು ಜಾಸ್ತಿ ಚಟ್ನಿನೇ ಮಾಡ್ತೀವಿ ಈ ಕಡೆ ಸೈಡು, ಪಲ್ಯ ಅಂದರೆ ಅಪರೂಪ ಮಾಡೋದು. ಇನ್ನು ನಮ್ಮ ಮನೆಯವ್ರು ಕೂಡ ಸ್ವಲ್ಪ ಮೂಲಂಗಿ ತಿನ್ನಬೇಕಾಗಿತ್ತು, ಅದಕ್ಕೋಸ್ಕರ ತೊಗೊಂಡಿದ್ದೆ ಇರಲಿ ಅಂತ ಹೇಳಿಬಿಟ್ಟು. ನಾನಂತೂ ಜಾಸ್ತಿ ಮಾಡೋದಿಲ್ಲ ಇದನ್ನು, ಇನ್ನು ನಮ್ಮ ಮನೆಯವ್ರಿಗೋಸ್ಕರ ತೊಗೊಂಡೆ ಅಷ್ಟೇ. ಇನ್ನು ಮಾಡಿಕೊಡೋಣ ತಿಂತಾರೆ, ಇನ್ನು ಚಪಾತಿ ಕೂಡ ಪಲ್ಯ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಸಿಂಪಲ್ಲಾಗೆ ಚೆನ್ನಾಗಾಗುತ್ತೆ. ನಾನೇನೋ ಒಂಥರ ಸ್ಮೆಲ್ ಥರ ಬರುತ್ತೇನೋ ಅಂತ ಅಂದ್ಕೊಂಡಿದ್ದೆ, ನಿಜವಾಗ್ಲೂ ಸ್ಮೆಲ್ ಥರ ಕೂಡ ಬರಲಿಲ್ಲ, ತುಂಬ ಚೆನ್ನಾಗಾಗಿತ್ತು ಪಲ್ಯ. ನನಗೂ ಕೂಡ ಅನ್ನಿಸ್ತು, ಇಷ್ಟು ವರ್ಷ ಅಂದರೆ ಇಷ್ಟು ದಿನ ನನಗೆ ಸ್ಮೆಲ್ ಬರುತ್ತೇನೋ ಅಂತ ನನಗೆ ತಿನ್ನೋಕ್ಕೆ ಮನಸ್ಸು ಬರಲ್ಲ ಅಂತೇಳಿ ನಾನು ಮಾಡಿರಲಿಲ್ಲ. ಇವತ್ತು ಮಾಡಿದ್ದಕ್ಕೆ ನೋಡೋಣ ಹೆಂಗಿರುತ್ತೆ ಅಂತ ಹೇಳಿ ಮಾಡಿದ್ದಕ್ಕೆ ಒಂಥರ ನನಗೆ ಹೆಲ್ಪ್ ಆಯ್ತು ಅಂತಲೇ ಹೇಳ್ಬೋದು, ತಿನ್ಬೋದು ಮೂಲಂಗಿ ಅಂತ. ಇನ್ಮೇಲೆ ಯಾವಾಗಾದ್ರೂ ಬಂದರೂ ಕೂಡ ತೊಗೊತೀನಿ, ಮಿಸ್ ಮಾಡಲ್ಲ. ಇನ್ನು ಎಣ್ಣೆ ಹಾಕ್ಬಿಟ್ಟು ಬಾಣಲಿಗೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಕಡಲೆಬೇಳೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು, ಮತ್ತು ಹಸಿರು ಮೆಣಸಿನ್ಕಾಯಿ ಎರಡೆರಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ವ, ಅವು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಇದಾಗುತ್ತೆ. ಮತ್ತು ಈರುಳ್ಳಿ, ಟೊಮೊಟೊ ಅದೆಲ್ಲ ಕೂಡ ಕಟ್ ಮಾಡ್ಕೊಂಡಿದ್ನಲ್ವ, ಅದು ಕೂಡ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ನಾವೇನಾದರೂ ತಿನ್ನಬೇಕು ಮಾಡಬೇಕು ಅಂದಾಗ ನಾವು ಮುಂಚೆನೇ ಅನ್ಕೋಬಾರ್ದಂತ ನನಗೆ ಇವಾಗ ಅನ್ನಿಸ್ತು. ನಾನು ಎಷ್ಟೋ ಸರಿ ಕೆಲವರೆಲ್ಲ ಹಸಿ ಮೂಲಂಗಿನೇ ತಿಂತಾರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಕೆಲವ್ರು ತಿಂತಾರೆ. ನಾನಂತೂ ತಿಂದಿಲ್ಲ ಜಾಸ್ತಿ, ತಿನ್ನೋಕ್ಕೂ ಕೂಡ ಹೋಗಿಲ್ಲ. ಆದರೆ ಮತ್ತೆ ಈ ಥರ ಚಟ್ನಿ ಮಾಡಿದಾಗ ಮಾತ್ರ ಚಟ್ನಿಯಲ್ಲಿ ತಿಂತಾಯಿದ್ದೆ. ಅದ್ರ ತುರಿದಾಕ್ತಿದ್ರಲ್ವ, ನನಗೆ ಅಷ್ಟೊಂದು ಅದ್ರ ಬಗ್ಗೆ ಇದು ಗೊತ್ತಾಗ್ತಾ ಇರಲಿಲ್ಲ. ನಾನು ಇವಾಗ ಅನ್ಕೊತಾ ಇದ್ದೀನಿ ಎಷ್ಟು ಮಿಸ್ ಮಾಡಿಕೊಂಡೆ ನಾನು, ಈ ಥರ ಒಂದು ಸತಿನಾದರೂ ಟ್ರೈ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದಲ್ಲ ಅಂತ ಅನ್ನಿಸ್ತಾ ಇತ್ತು. ಇನ್ನು ಲಾಸ್ಟಲ್ಲೆಲ್ಲ ಫ್ರೈ ಆದಮೇಲೆ ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಅರ್ಶಿನ ಪುಡಿ ಮತ್ತೊಂದು ಸ್ವಲ್ಪ ಗರಂ ಮಸಾಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಚೆನ್ನಾಗಿರುತ್ತೆ ಉಪ್ಪೆಲ್ಲ ಹಾಕ್ಬಿಟ್ಟು. ಮತ್ತು ಲಾಸ್ಟಲ್ಲಿ ಇವಾಗ ತುರಿದಿಟ್ಕೊಂಡಿದ್ನಲ್ವ ಇದು ಮೂಲಂಗಿದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋದಷ್ಟೇ. ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಉಪ್ಪು ಕೂಡ ಕಮ್ಮಿ ಆಗಿತ್ತು, ಮತ್ತು ಇನ್ನೊಂದು ಸ್ವಲ್ಪ ಉಪ್ಪೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಎಲ್ಲ ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಜಾಸ್ತಿ ಇತ್ತು, ಇನ್ನು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿದೆ. ತುಂಬ ಚೆನ್ನಾಗಾಗಿತ್ತು ಪಲ್ಯ ಕೂಡ.
ಇಷ್ಟೇ ಸಿಂಪಲ್ಲು. ನಾನು ಸಾಂಬಾರು ಮಾಡೋಣ ಅಂತ ಕೂಡ ಅಂದ್ಕೊಂಡೆ. ಸಾಂಬಾರು ಮಾಡ್ತೀನಿ, ಆ ಸಾಂಬಾರಲ್ಲಿ ತಿಂತೀನಿ, ಚೆನ್ನಾಗಿರುತ್ತೆ ಸಾಂಬಾರು ಕೂಡ, ಮೂಲಂಗಿ ಸಾಂಬಾರು ಮಾಡಿದ್ರೆ. ಬಟ್ ಪಲ್ಯ ಜಾಸ್ತಿ ಮಾಡಿರಲಿಲ್ಲ, ಅದಕ್ಕೆ ಇವತ್ತು ಮಾಡಿದೆ. ಇನ್ನು ಪಲ್ಯ ಎಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ಎಲ್ಲ ಅದಕ್ಕೆ ಸೈಡಲ್ಲೇ ಮುಚ್ಚಿಟ್ಟು, ಇನ್ನು ಹಿಟ್ಟೆಲ್ಲ ಚೆನ್ನಾಗಿ ನೆನ್ಕೊಂಡಿತ್ತು. ಆಗಲೇ ಒಂದು ಸ್ವಲ್ಪ ಅನ್ನ ಕೂಡ ಮಾಡಿದೆ, ಅನ್ನ ಸೈಡಲ್ಲಿ ಮಾಡಿಟ್ಟಿದ್ದೆ. ಇನ್ನು ನಮ್ಮ ಅತ್ತಿಗೆ ಬಂದುಬಿಟ್ಟು ಬೆಳಗ್ಗೆ ಮಸ್ಸೊಪ್ಪು ಮಾಡೋಗಿತ್ತು. ಇನ್ನು ಸಾಂಬಾರು ಹಾಕೊಬಂದಿದ್ದೆ ಅವ್ರ ಮನೆಯಿಂದ, ಅದು ಕೂಡ ಬಿಸಿಗಿಟ್ಟೆ. ಅನ್ನನೂ ಆಯಿತು, ಮತ್ತು ಪಲ್ಯನೂ ಆಯಿತು, ಮತ್ತು ಸಾಂಬಾರು ಕೂಡ ಬಿಸಿ ಮಾಡಿಟ್ಟು ಇವಾಗ ಲಾಸ್ಟಲ್ಲಿ ಚಪಾತಿಗೆ ಕುತ್ಕೊಂಡಿದ್ದೀನಿ. ನೋಡಿ, ನಾನು ಯಾವಾಗಾದ್ರೂ ಚಪಾತಿ ಮಾಡಲಿ, ನನ್ನ ಮಗಂದಂತೂ ಅವನ್ನ ಹಿಡಿಯೋಕ್ಕೆ ಆಗಲ್ಲ. ನಾನು ಏನು ತೊಗೊಂಡು ಚಪಾತಿ ಒಸಿತೀನೋ ಅದು ಕೂಡ ನನಗೆ ಬೇಕು ಅಂತ ಕೂತ್ಕೊಂಡಿರ್ತಾನೆ. ಅದಕ್ಕೋಸ್ಕರ ಅವನು ಎದ್ದೊಳೋದೇ ಇಲ್ಲ, ನನಗೂ ಕೊಡು ನನಗೂ ಕೊಡು ಅಂತ ಸುಮ್ಮನೆ ಸತಾಯಿಸ್ತಾ ಇರ್ತಾನೆ. ಎಲ್ಲಾದರೂ ಕರ್ಕೊಂಡು ಹೋಗೋಣ ಅಂತಂದರೂ ಕೂಡ ಹೋಗೋದೇ ಇಲ್ಲ, ಚಪಾತಿ ಎಲ್ಲ ಆಗೋವರೆಗೂ ಹೋಗೋದಿಲ್ಲ ಅವನು. ಅದಕ್ಕೋಸ್ಕರ ಅವನಿಗೂ ಕೂಡ ಒಂದು ಸಪ್ರೇಟ್ ಮಣೆ ಇತ್ತು. ಇನ್ನು ಅವನಿಗೂ ಅದು ಕೊಟ್ಬಿಟ್ಟು ಅವ್ನಿಗೊಂದು ಸ್ವಲ್ಪ ಹಿಟ್ಟು ಕೊಟ್ಟೆ ಕೈಗೆ ಆಟ ಆಡಲಿ ಅಂತ ಹೇಳಿಬಿಟ್ಟು. ಇನ್ನು ಹಿಟ್ಟು ಕೂಡ ತೊಗೊಂಡು ಅವನ ಪಾಡಿಗೆ ಅವನು ಆಟ ಆಡ್ತಾ ಇದ್ದಾನೆ. ಹಂಗೆ ಮಕ್ಕಳು ಅಷ್ಟೇ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಇಂಥ ವಯಸ್ಸಲ್ಲಿ, ಚಿಕ್ಕ ವಯಸ್ಸಲ್ಲಿ ಅವ್ರಿಗೂ ತುಂಬ ಇಂಟ್ರೆಸ್ಟ್ ಇರುತ್ತೆ, ಇಷ್ಟ ಇರುತ್ತೆ, ಏನು ಈ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇನ್ನು ಹಿಟ್ಟು ತೊಗೊಂಡ್ಬಿಟ್ಟು ಅವ್ರಿಗೆ ಏನೇನು ಯಾವ್ಯಾವ ಥರ ಬೇಕೋ ಆ ಥರ ಎಲ್ಲ ಮಾಡ್ಕೊತ ಇರ್ತಾರೆ. ಕೆಲವರು ಉಂಡೆ ಮಾಡ್ತಿರ್ತಾರೆ, ಕೆಲವರು ಅದರಲ್ಲಿ ಹಾವು ಎಲ್ಲ ಮಾಡ್ತಾ ಇರ್ತಾರೆ. ಇನ್ನು ಇವ್ನಿಗೆ ಅಷ್ಟೊಂದು ಏನು ಗೊತ್ತಾಗಲ್ಲ ಅಲ್ವಾ, ಸುಮ್ಮನೆ ಉಂಡೆ ಥರ ಮಾಡೋದು, ಇಲ್ಲ ಒಂದು ಸ್ವಲ್ಪ ಅವ್ನಿಗೇನು ಯಾವ ಥರ ಅನಿಸುತ್ತೋ ಆ ಥರ ಎಲ್ಲ ಮಾಡಿಕೊಂಡು ಹಿಟ್ಟೆಲ್ಲ ವೇಸ್ಟ್ ಮಾಡ್ಕೊಂಡಿರ್ತಾನೆ. ಇನ್ನು ಚಿಕ್ಕ ಮಕ್ಳಂದಮೇಲೆ ಅವೆಲ್ಲ ಕಾಮನ್ ಅಲ್ವಾ. ಇನ್ನು ಅವನಿಗೂ ಕೂಡ ಒಂದು ಅರ್ಧ ಅಂದರೆ ಒಂದು ಚಪಾತಿಗೆ ಆಗೋಷ್ಟು ಹಿಟ್ಟು ಕೂಡ ನಂದು ಚಪಾತಿ ಮಾಡಬೇಕಾದ್ರೆ ಅಷ್ಟು ಒಂದು ಸ್ವಲ್ಪ ವೇಸ್ಟ್ ಆಗೇ ಆಗುತ್ತೆ. ಇನ್ನು ಆಡ್ಕೊಳ್ಳಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ನಾನು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಇನ್ನು ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಕುತ್ಕೊಂಡಿದ್ರು, ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಇನ್ನು ನಾಳೆ ಗುರುವಾರ ಅಲ್ವಾ, ನಾಳೆ ನಮ್ಮ ಅತ್ತೆ ಮಾವ ಹಾಸ್ಪಿಟಲ್ಗೂ ಬರ್ತಾರೆ. ಇನ್ನು ಏನು ಮಾಡೋದಂತ ಸರಿಯಾಗಿ ಗೊತ್ತಿಲ್ಲ. ಇನ್ನು ನಮ್ಮ ಭಾವನಿಗೆ ಫೋನ್ ಮಾಡಿದರು, ನಮ್ಮ ಭಾವನೆ ಫೋನ್ ಮಾಡಿದರು, ಅವರು ಬಂದುಬಿಟ್ಟು ನೀವೇ ಹೋಗ್ರಿ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು ನಾಳೆ ಹೆಂಗಾಗುತ್ತೋ ಗೊತ್ತಿಲ್ಲ. ನಾಳೆ ಹೋದರೆ ನಾನು ನಮ್ಮ ಮನೆಯವರಿಬ್ಬರು ಹೋಗಿ ಅಲ್ಲೆಲ್ಲ ಸ್ವಲ್ಪ ನಮ್ಮ ಮಾವಂದು ಆಪ್ರೇಷನ್ ಎಲ್ಲ ಆಗೋವರೆಗೂ ಸ್ವಲ್ಪ ನೋಡ್ಕೊಳ್ತೀನಿ, ನಮ್ಮದೇ ಜವಾಬ್ದಾರಿ ಆಗಿರುತ್ತೆ. ಇಲ್ಲ ನಮ್ಮ ಭಾವ ನಾನೇ ಹೋಗ್ತೀನಿ ಅಂತಂದರೆ ಇನ್ನು ನಾನೊಬ್ಬಳೇ ಹೋಗ್ಬೇಕಾಗುತ್ತೆ. ಇನ್ನು ನಮ್ಮ ಮನೆಯವ್ರ ಕೆಲಸಕ್ಕೆ ಇನ್ನು ಹೋಗ್ತಾರೆ ಅವರು. ಅದಕ್ಕೋಸ್ಕರ ಅದನ್ನೇ ಸ್ವಲ್ಪ ಮಾತಾಡಿಕೊಂಡು ಇನ್ನು ಕುತ್ಕೊಂಡಿದ್ವಿ. ಇನ್ನು ನನ್ನ ಮಗನಿಗಂತೂ ಚಳಿಗಾಲ ಆದರೂ ಕೂಡ ಅವನಿಗೆ ಜಾಸ್ತಿ ರ್ಯಾಷಸ್ ಆಗುತ್ತೆ. ಅವನಿಗೆ ಕಕ್ಕ ಮಾಡೋತ್ರ ಅಂತೂ ಸುಮ್ಮನೆ ಒಂದು ಸ್ವಲ್ಪ ಗಾಯ ಥರನೇ ಆಗಿಬಿಟ್ಟಿರುತ್ತೆ ಆ ಸೈಡಲ್ಲೆಲ್ಲ. ಅದಕ್ಕೋಸ್ಕರ ಅಳ್ತಾ ಇದ್ದೆ. ಇನ್ನು ನಮ್ಮ ಮನೆಯವರು ಕರ್ಕೊಂಡ್ಬಿಟ್ಟು ಪೌಡ್ರೆಲ್ಲ ಹಾಕಿದ್ರು ಒಂದು ಸ್ವಲ್ಪ. ಅವನೇ ಕೇಳಿಬಿಡ್ತಾನೆ, ನನಗೆ ಏನಾದ್ರು ಸ್ವಲ್ಪ ಅಲ್ಲಿ ಉರಿ ಥರ ಬಂದುಬಿಟ್ರೆ ನನಗೆ ಪೌಡ್ರ್ ಹಾಕಿ ಪೌಡ್ರ್ ಹಾಕಿ ಅಂತ ಕೇಳ್ತಾನೆ ಇರ್ತಾನೆ. ಅದಕ್ಕೋಸ್ಕರ ಇನ್ನೂ ಟೈಮ್ ಆಗಿತ್ತು, ಇನ್ನು ಬಿಸಿಲು ಕೂಡ ಬಂದೇ ಇರಲಿಲ್ಲ, ಬೆಳಕು ಮಾತ್ರ ಕಾಣಿಸ್ತಾ ಇದೆ ಅಷ್ಟೇ. ಸಖತ್ತು ಚಳಿ ಅನಿಸುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ ಅಷ್ಟೇ. ಚಳಿಗಾಲ ಅಂದಮೇಲೆ ಆ ಚಳಿಗಾಲ ಅನ್ಭೋಗಿಸ್ಬೇಕು, ಮಳೆಗಾಲ ಅಂದಮೇಲೆ ಮಳೆಗಾಲ ಅನ್ಭೋಗಿಸ್ಬೇಕು, ಬೇಸಿಗೆ ಬಂದರೆ ಮತ್ತು ಬೇಸಿಗೆಯಲ್ಲಿ ಕೂಡ ಅಷ್ಟೇ ಸೆಕೆ ಸೆಕೆ ಅಂತ ಅಂತಾನೆ ಇರಬೇಕು. ಅದಕ್ಕೋಸ್ಕರ ಇನ್ನು ಈ ಸತಿ ಬಂದುಬಿಟ್ಟು ಚಪಾತಿ ಜಾಸ್ತಿ ನಾನು ದಪ್ಪ ಉಜ್ಜಲಿಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕ ಚಪಾತಿನೇ ಉಜ್ತಾ ಇದ್ದೀನಿ. ಫಸ್ಟಿಗೆಲ್ಲ ಜಾಸ್ತಿ ನನಗೆ ಸ್ವಲ್ಪ ಅಂದರೆ ಜಾಸ್ತಿ ಸೈಜ್ ಇದ್ದರೆ ನನಗೆ ಇಷ್ಟ ಚಪಾತಿ. ಇದು ಹಂಚು ಎಷ್ಟಿರುತ್ತೋ ಅಷ್ಟು ಅಗಲ ಇದ್ರೇ ನನಗೆ ಒಂಥರ ಖುಷಿ ಆಗುತ್ತೆ. ಅಟ್ಲೀಸ್ಟು 2, 3, 4 ಚಪಾತಿ ತಿನ್ನೋರು 2 ಚಪಾತಿ ತಿಂತಾರೆ. ಈ ಥರ ಚಪಾತಿ ಮಾಡಿದ್ರೆ ಜಾಸ್ತಿನೇ ಚಪಾತಿ ಒಂದು 5-6 ಚಪಾತಿ ತಿಂದ್ರೂ ನಮಗೆ ಸಮಾಧಾನ ಅನಿಸಲ್ಲ. ಸ್ವಲ್ಪ ಅಗಲವಾಗಿ ಉಜ್ಜಿದ್ರೆ ಸ್ವಲ್ಪ ದೊಡ್ಡದಾಗಿ ಒಂದು 3 ಚಪಾತಿ 4 ಚಪಾತಿ ತಿನ್ನೋರು ಒಂದು 2 ಚಪಾತಿ ತಿನ್ಬೋದು ಅಷ್ಟೇ. ಆ ಥರ. ಇನ್ನು ಟೈಮ್ ಕೂಡ ಆಗಿತ್ತಲ್ವ, ಇನ್ನೇನು ಅದನ್ನು ಜಾಸ್ತಿ ಮಾಡ್ಕೊಂಡು ಕುತ್ಕೊಳ್ಳೋಣ ಅಂತ ಹೇಳಿ ಕೈಗೆ ಸ್ವಲ್ಪ ಮೀಡಿಯಮ್ ಸೈಜ್ ಹಿಟ್ಟೆಲ್ಲ ತೊಗೊಂಡ್ಬಿಟ್ಟು ಇವಾಗ ಉಜ್ಜಿ ಎಲ್ಲ ಬೇಯಿಸ್ತಾ ಇದ್ದೀನಿ, ಅಂದರೆ ಸುಡ್ತಾ ಇದ್ದೀನಿ ಚಪಾತಿನ. ಇನ್ನು ನನ್ನ ಮಗ ಬಂದುಬಿಟ್ಟು ಬಿಡ್ತಾನೆ ಇಲ್ಲ, ನಾನು ಎತ್ಕೋ ಎತ್ಕೋ ಅಂತ. ಅವ್ನಿಗೇನಾದರೂ ಆ ಥರ ಕೆಲಸ ಮಾಡಬೇಕಾದ್ರೆ ಅವನಿಗೂ ಇಂಟ್ರೆಸ್ಟು ನೋಡೋಕ್ಕೆ, ನಮ್ಮಮ್ಮ ಏನು ಮಾಡ್ತಾರೆ ಅಂತೇಳ್ಬಿಟ್ಟು. ಅದಕ್ಕೋಸ್ಕರ ಎತ್ಕೊಂಡು ಒಂದು ಚಪಾತಿ ಕೂಡ ಬೇಯಿಸ್ತೀನಿ. ಫೈನಲಿ ಚಪಾತಿ ಪಲ್ಯ ಕೂಡ ಎಲ್ಲ ಆಯಿತು. ಇನ್ನು ನಮ್ಮ ಮನೆಯವ್ರಿಗೂ ಕೂಡ ಫಸ್ಟ್ ಹಾಕ್ಕೊಟ್ಟೆ, ಪಾಪ ತಿನ್ನಲಿ ಹೊಟ್ಟೆ ಹಸುವಾಗಿರುತ್ತೆ ಅಂತ ಹೇಳಿ. ತುಂಬ ಚೆನ್ನಾಗಿ ಕೂಡ ಆಗಿತ್ತು. ಇನ್ನು ನನ್ನ ಮಗ ಕೂಡ ಅಷ್ಟೇ, ನನ್ನ ಅಪ್ಪಾಜಿ ಜೊತೆ ಊಟ ಮಾಡ್ತಾ ಇದ್ದಾನೆ. ಅವನು ಕೂಡ ಊಟ ಮಾಡ್ದ, ಖುಷಿ ಆಯಿತು ನನಗೂ ಕೂಡ ಸ್ವಲ್ಪ.
ಫ್ರೆಂಡ್ಸ್, ಊಟ ಕೂಡ ಆಯಿತು ನಮ್ಮದು. ಇನ್ನು ಚೆನ್ನಾಗಿತ್ತು ಪಲ್ಯ. ನಾನು ಹೇಗಿರುತ್ತೆ ಸ್ಮೆಲ್ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಯಾವುದೇ ಥರ ಸ್ಮೆಲ್ ಕೂಡ ಇರಲಿಲ್ಲ, ಚೆನ್ನಾಗಾಗಿತ್ತು ಪಲ್ಯ. ಜಾಸ್ತಿ ಚಟ್ನಿ ಮಾಡ್ತೀವಿ ನಮ್ಮ ಕಡೆ, ಮೂಲಂಗಿ ಚಟ್ನಿ. ಪಲ್ಯ ಜಾಸ್ತಿ ಯಾವತ್ತೋ ಒಂದು ಸರಿ ಅಷ್ಟೇ ಮಾಡೋದು, ಯಾವಾಗಲೂ ಮಾಡಲ್ಲ. ಅದಕ್ಕೋಸ್ಕರ ಇವತ್ತು ನೋಡೋಣ ಹೆಂಗಿರುತ್ತೆ ಅಂತ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು ಚಪಾತಿ ಪಲ್ಯ. ಇನ್ನು ಎಲ್ರದ್ದು ಕೂಡ ಊಟ ಆಯಿತು. ಇನ್ನು ಪಾತ್ರೆ ಅಂತೂ ಇಲ್ಲ ಹಾಕಿದ್ದೀನಿ ನೋಡಿ, ಪಾತ್ರೆ ಎಲ್ಲ ಹಾಕಿ ಹಂಗೆ ಇಟ್ಟಿದ್ದೀನಿ, ಇನ್ನೂ ತೊಳೆದಿಲ್ಲ, ತೊಳಿಬೇಕು ಇವಾಗ. ಇವಾಗ ಊಟ ಮಾಡಿದ್ನಲ್ವ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು 5 ನಿಮಿಷ ಹಿಂಗೆ ಸುಮ್ಮನೆ ಇಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ಅದಕ್ಕೋಸ್ಕರ ನಾಯಿ ಕಾಟ ಜಾಸ್ತಿ ಹಳ್ಳಿ ಕಡೆ ಗೊತ್ತಲ್ಲ, ಒಂದು ಪಾತ್ರೆ ಇಡೋಕ್ಕಿಲ್ಲ ನಾಯಿ ಬಂದುಬಿಡ್ತವೆ. ಅದಕ್ಕೋಸ್ಕರ ಅದನ್ನು ಇದಿತ್ತಲ್ವ ಪಾತ್ರೆ ಹಾಕೋದು, ಅದನ್ನು ಅದು ಮುಚ್ಚಿದ್ದೀನಿ. ಒಂದು ಸ್ವಲ್ಪ ಹೊತ್ತು ತೊಳೆಯೋವರೆಗೂ ಹಂಗಿರಲಿ ಅಂತೇಳ್ಬಿಟ್ಟು ತೊಳಿಬೇಕೀಗ. ತೊಳೆದ್ರೆ ಕೆಲಸ ಮುಗಿಯುತ್ತೆ. ಬಿಸಿಲಂತೂ ಇಲ್ಲ, ಟೈಮ್ ಬಂದುಬಿಟ್ಟು ಆಗಲೇ 12 ಗಂಟೆ ಹತ್ತತ್ರ ಆಯಿತು. ಬಿಸಿಲಿಲ್ಲ, ಫುಲ್ಲು ಮೋಡ ಥರನೇ ಇದೆ. ಚಳಿ ಕೂಡ ಆಗ್ತಾ ಇದೆ. ಗೊತ್ತಲ್ವ ಇವಾಗ ವೆದರ್ ಯಾವ ಥರ ಇದೆ ಅಂತೇಳ್ಬಿಟ್ಟು. ಬಿಸಿಲಂತೂ ಇಲ್ಲವೇ ಇಲ್ಲ, ಒಂಚೂರು ಬಿಸಿಲಿಲ್ಲ. ಇನ್ನು ನನ್ನ ತಂಗಿ ಬಂದುಬಿಟ್ಟು ಸ್ನಾನ ಮಾಡಿ ಕುತ್ಕೊಂಡಿದ್ದಾಳೆ ಕೂದಲಾರಿಸ್ಕೊಂಡು, ಬಟ್ ಬಿಸಿಲಿಲ್ಲ. ಇನ್ನು ನನ್ನ ಮಗ ಕೂಡ ಆಟ ಆಡ್ತಾ ಇದ್ದಾನೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ, ಮಿಸ್ ಮಾಡಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿಗೂ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ.